ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ವಿಜೃಂಭಣೆಯಿಂದ ನಡೆಯುತ್ತಿದೆ. ಇದು ವಿಶ್ವದ ಅತಿ ದೊಡ್ಡ ಮೇಳ. ಆರ್ನೂರು ಮಿಲಿಯನ್ಗೂ ಹೆಚ್ಚಿನ ಜನರು ಭಾಗಿಯಾಗುವ ನಿರೀಕ್ಷೆ ಮತ್ತು ನೂರ ನಲವತ್ನಾಲ್ಕು ವರ್ಷಗಳಲ್ಲಿ ಮೊದಲ ಮಹಾಕುಂಭ ಎಂಬೆಲ್ಲ ಶೀರ್ಷಿಕೆಗಳ ಸುದ್ದಿಗಳನ್ನು ನೀವು ನೋಡಿರಬಹುದು. ಈ ಬಾರಿಯ ಕುಂಭಮೇಳ ಹೈಟೆಕ್ ಉತ್ಸವವೂ ಆಗಿದೆ. ನೀರೊಳಗಿನ ಡ್ರೋನ್ಗಳು, ಎಐ ಕ್ಯಾಮೆರಾಗಳು ಮತ್ತು ವೈಮಾನಿಕ ಕಣ್ಗಾವಲುಗಳನ್ನು ನಿಯೋಜಿಸಲಾಗಿದೆ. ಆದರೆ ದಶಕಗಳ ಹಿಂದೆ ಕುಂಭವು ತುಂಬಾ ವಿಭಿನ್ನವಾಗಿತ್ತು. ಒಂದು ಹಂತದಲ್ಲಿ ಇದು ಬ್ರಿಟಿಷರಿಗೆ ಬಲುದೊಡ್ಡ ಆದಾಯದ ಮೂಲವಾಗಿತ್ತು. ಹಾಗೆಯೇ ಇನ್ನೊಂದು ಕಡೆ ರಾಷ್ಟ್ರೀಯತೆಯ ಕೇಂದ್ರವಾಗಿತ್ತು ಮತ್ತು ಕ್ರಾಂತಿಯ ನೆಲೆಯಾಗಿತ್ತು. ಇವತ್ತು ನಾವು ಆ ಗತ ಇತಿಹಾಸವನ್ನು ಸ್ವಲ್ಪ ನೋಡೋಣ. ಅದು ಸಾವಿರದ ಎಂಟುನೂರರ ದಶಕದ ಸಮಯ. ಆಗ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಪ್ರಯಾಗ್ರಾಜನ್ನು ನಿಯಂತ್ರಿಸುತ್ತಾ ಇತ್ತು. ಆ ಶತಮಾನದ ಮಧ್ಯದಲ್ಲಿ ಅವರು ನಗರದ ಬಗ್ಗೆ ಒಂದು ವಿಶಿಷ್ಟ ವಿದ್ಯಮಾನವನ್ನ ಗಮನಿಸಲು ಪ್ರಾರಂಭಿಸಿದರು. ಅದುವೇ ಅಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಜಾತ್ರೆ ಅಥವಾ ಮೇಳ. ಖಂಡಿತವಾಗಿಯೂ ಬ್ರಿಟಿಷರಿಗೆ ಅಲ್ಲಿನ ಧಾರ್ಮಿಕ ಮಹತ್ವದ ಬಗ್ಗೆ ಕಾಳಜಿ ಒಂದಿನಿತೂ ಇರಲಿಲ್ಲ. ಬದಲಾಗಿ ಅವರು ಅಲ್ಲಿ ಸಾಧ್ಯವಿದ್ದ ವ್ಯವಹಾರ ಲಾಭದ ಅವಕಾಶದ ಬಗ್ಗೆ, ಅಂದ್ರೆ ಹಣ ಗಳಿಸುವ ಬಗ್ಗೆ ಕಾಳಜಿ ವಹಿಸಿದ್ರು. ಕುಂಭದಲ್ಲಿ ಪ್ರತಿಯೊಬ್ಬ ಭಕ್ತನೂ ಈಸ್ಟ್ ಇಂಡಿಯಾ ಕಂಪನಿಗೆ ತೆರಿಗೆ ಪಾವತಿಸಬೇಕಾಗಿತ್ತು. ಎಷ್ಟು ಗೊತ್ತಾ? ಪ್ರತಿ ವ್ಯಕ್ತಿಗೆ ಒಂದು ರೂಪಾಯಿ. ಅದು ಆಗಿನ ತೆರಿಗೆ, ಅಂದ್ರೆ ಟ್ಯಾಕ್ಸ್ ಆಗಿತ್ತು, ಅರ್ಥಾತ್ ಕುಂಭ ತೆರಿಗೆ. ಪ್ರತಿ ವ್ಯಕ್ತಿಗೆ ಒಂದು ರೂಪಾಯಿ. ಪವಿತ್ರ ಸ್ನಾನ ಮಾಡಬೇಕಂದ್ರೆ ಆ ತೆರಿಗೆಯನ್ನ ಪಾವತಿಸಬೇಕಾಗಿತ್ತು. ಈಗ ಅದು ತುಂಬಾ ಸಣ್ಣದೆನಿಸಬಹುದು, ಆದರೆ ನೆನಪಿಡಿ, ಅದು ಸಾವಿರದ ಎಂಟುನೂರರ ದಶಕ. ಭಾರತೀಯರ ಸರಾಸರಿ ಸಂಬಳ ಎರಡಂಕಿಗಳಲ್ಲಿಯೂ ಇರದಿದ್ದ ಕಾಲವದು. ಆಗ ಒಬ್ಬ ಟೈಲರ್ ತಿಂಗಳಿಗೆ ಸುಮಾರು ಎಂಟು ರೂಪಾಯಿ ಗಳಿಸ್ತಾ ಇದ್ರು. ಒಬ್ಬ ಸರ್ವೆಂಟ್ ಅಥವಾ ಕಸ ಗುಡಿಸುವವರು ಸುಮಾರು ನಾಲ್ಕು ರೂಪಾಯಿ ಗಳಿಸುತ್ತಿದ್ರೇನೋ. ಆದರೂ ಕುಂಭ ತೆರಿಗೆ ಒಂದು ರೂಪಾಯಿ ಆಗಿತ್ತು. ಇದು ಹಳೆಯ ಬ್ರಿಟಿಷ್ ಶೋಷಣೆಯ ಇನ್ನೊಂದು ಕರಾಳ ಮುಖ. ಈ ವಿಚಾರವೆಲ್ಲವನ್ನೂ ಬ್ರಿಟಿಷ್ ಮಹಿಳೆಯೊಬ್ಬರು ದಾಖಲಿಸಿದ್ದಾರೆ. ಅವರ ಹೆಸರು ಫ್ಯಾನಿ ಪಾರ್ಕ್ಸ್. ಅವರು ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ಪ್ರಯಾಗರಾಜನ ನಗರದ ಸುತ್ತಲೂ ವಾಸಿಸುತ್ತಿದ್ದರು ಮತ್ತು ಅವರು ತಮ್ಮ ಆತ್ಮಚರಿತ್ರೆಯಲ್ಲಿ ಇದನ್ನೆಲ್ಲ ಉಲ್ಲೇಖಿಸಿದ್ದಾರೆ. ಈಸ್ಟ್ ಇಂಡಿಯಾ ಕಂಪನಿಯು ಸಾಮಾನ್ಯ ಯಾತ್ರಿಕರಿಗೆ ಹೇಗೆ ತೆರಿಗೆ ವಿಧಿಸುತ್ತಿತ್ತು ಎಂಬುದರ ಕುರಿತು ಅವರು ಬರೆದಿದ್ದಾರೆ. ಹಾಗೆಯೇ ಕುಂಭದಲ್ಲಿ ನಡೆಯುತ್ತಿದ್ದ ವ್ಯವಹಾರಗಳಿಂದ ವಿಶೇಷವಾಗಿ ಕ್ಷೌರಿಕರಿಂದ ತೆರಿಗೆಯನ್ನ ಸಂಗ್ರಹಿಸಲಾಗ್ತಾ ಇತ್ತು. ಹೆಚ್ಚಿನ ಭಕ್ತರು ಪ್ರಯಾಗರಾಜನಲ್ಲಿ ತಮ್ಮ ಕ್ಷೌರ ಮಾಡಿಸಿಕೊಳ್ಳುತ್ತಿದ್ದರು. ಆದ್ದರಿಂದ ಕ್ಷೌರಿಕರು ಉತ್ತಮ ವ್ಯವಹಾರವನ್ನು ಹೊಂದಿದ್ದರು ಅನ್ನೋದನ್ನ ಬ್ರಿಟಿಷರು ಗಮನಿಸಿದ್ರು. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಬ್ರಿಟಿಷರು ಮೂರು ಸಾವಿರ ಕ್ಷೌರಿಕ ಆವರಣಗಳನ್ನು ಸ್ಥಾಪಿಸಿದ್ದರು ಮತ್ತು ಆ ಕುಂಭಮೇಳದಿಂದ ಅವರು ಸುಮಾರು ನಲವತ್ತೆರಡು ಸಾವಿರ ರೂಪಾಯಿಗಳನ್ನು ಸಂಗ್ರಹಿಸಿದರು. ಅದರಲ್ಲಿ ಸುಮಾರು ಕಾಲು ಭಾಗ ಕ್ಷೌರಿಕರ ಮೇಲೆ ಹೇರಿದ್ದ ತೆರಿಗೆಯಿಂದಲೇ ಬಂದಿತ್ತು.
ಪ್ರತಿಯೊಬ್ಬ ಕ್ಷೌರಿಕನು ನಾಲ್ಕು ರೂಪಾಯಿಗಳನ್ನು ಪಾವತಿಸಬೇಕಾಗಿತ್ತು. ಸಾವಿರದ ಎಂಟುನೂರ ಎಂಬತ್ತೆರಡರ ಕುಂಭದಲ್ಲೂ ಇದೇ ಕಥೆ ಮುಂದುವರಿಯಿತು. ಬ್ರಿಟಿಷರು ಸುಮಾರು ಐವತ್ತು ಸಾವಿರ ರೂಪಾಯಿಗಳನ್ನು ಸಂಗ್ರಹಿಸಿದರು. ಅದರಲ್ಲಿ ಸುಮಾರು ಹತ್ತು ಸಾವಿರ ರೂಪಾಯಿ ಕ್ಷೌರಿಕರಿಂದ ಬಂದವು. ಬ್ರಿಟಿಷರು ಕುಂಭಮೇಳವನ್ನು ಹೇಗೆ ನೋಡ್ತಾ ಇದ್ರು ಎಂಬುದನ್ನು ಇದು ನಮಗೆ ತೋರಿಸುತ್ತದೆ. ಆರಂಭದಲ್ಲಿ ಅವರು ಮೇಳದ ಗಾತ್ರ, ಅದಕ್ಕೆ ಸಿಗುತ್ತಿದ್ದ ರಾಜಕೀಯ ಮತ್ತು ಧಾರ್ಮಿಕ ಪ್ರೋತ್ಸಾಹದಿಂದ ಭಯಭೀತರಾಗಿದ್ದರು. ಆದರೆ ಕ್ರಮೇಣ ಅವರು ಅದರಿಂದ ಲಾಭ ಗಳಿಸಲು ಪ್ರಾರಂಭಿಸಿದರು ಮತ್ತು ಇದು ಸ್ಥಳೀಯ ಸಮುದಾಯಕ್ಕೆ ನೋವುಂಟು ಮಾಡಿತು. ಮೂಲತಃ ಪ್ರಯಾಗ್ರಾಜ್ ಪ್ರಯಾಗ್ವಾಲ್ರಿಗೆ ನೆಲೆಯಾಗಿತ್ತು. ಅವರು ಕುಂಭಕ್ಕೆ ಬರುವ ಯಾತ್ರಾರ್ಥಿಗಳಿಗೆ ಮಾರ್ಗದರ್ಶನ ಮತ್ತು ಸಹಾಯ ಮಾಡುತ್ತಾ ಇದ್ರು ಮತ್ತು ಅದಕ್ಕೆ ಅವರಿಗೆ ಹಣವೂ ಸಿಗ್ತಾ ಇತ್ತು. ಆದರೆ ಕುಂಭ ತೆರಿಗೆಯು ಅವರ ಆದಾಯಕ್ಕೆ ಕಡಿವಾಣ ಹಾಕಿತು. ಜೊತೆಗೆ ಅವರು ಕ್ರಿಶ್ಚಿಯನ್ ಮಿಷನರಿಗಳ ಬಗ್ಗೆಯೂ ಅತೃಪ್ತರಾಗಿದ್ದರು. ಅನೇಕ ಮಿಷನರಿಗಳು ಪ್ರಯಾಗರಾಜ್ನಲ್ಲಿ ಶಿಬಿರ ಹೂಡಿ ಕುಂಭಕ್ಕೆ ಬರುವ ಸಾವಿರಾರು ಹಿಂದೂ ಯಾತ್ರಿಕರನ್ನ ಮತಾಂತರಿಸಲು ಪ್ರಯತ್ನಿಸುತ್ತಿದ್ದವು. ಸ್ವಾಭಾವಿಕವಾಗಿ ಇದರಿಂದ ಸ್ಥಳೀಯರು ಅತೃಪ್ತರಾಗಿದ್ದರು. ಸಾವಿರದ ಎಂಟುನೂರರ ದಶಕದಲ್ಲಿ ರೂಪುಗೊಂಡ ಈ ಅಸಮಾಧಾನವು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿ ಸ್ಫೋಟಗೊಂಡಿತು. ಪ್ರಯಾಗ್ವಾಲರು ಈ ಕ್ರಾಂತಿಯನ್ನ ಬೆಂಬಲಿಸಿದರು. ಅವರು ಸ್ವತಃ ಹೋರಾಡಲು ಸಾಧ್ಯವಾಗಲಿಲ್ಲ, ಆದರೆ ಅವರು ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿಯಂತಹ ಕ್ರಾಂತಿಕಾರಿಗಳಿಗೆ ಸಹಾಯ ಮಾಡಿದರು. ಯುದ್ಧ ಯೋಜನೆಗಳನ್ನು ರೂಪಿಸುವಾಗ ಪ್ರಯಾಗ್ವಾಲರು ಜೊತೆಯಾಗಿದ್ದರು. ಆ ಸಂದರ್ಭದಲ್ಲಿ ಬ್ರಿಟಿಷರು ಕುಂಭಸ್ಥಳವನ್ನು ಗುರಿಯಾಗಿಸಿಕೊಂಡು ಕುಂಭದೊಂದಿಗೆ ಸಂಬಂಧ ಹೊಂದಿದ್ದ ಪ್ರಯಾಗ್ವಾಲ್ ಸಮುದಾಯದ ಮೇಲೆ ದಾಳಿಯನ್ನೂ ಮಾಡಿದ್ದರು. ದಂಗೆಯ ಸಮಯದಲ್ಲಿ ಕರ್ನಲ್ ನೀಲ್ ಎಂಬಾತ ನಿರ್ದಿಷ್ಟವಾಗಿ ಕುಂಭಮೇಳ ಸ್ಥಳವನ್ನು ಗುರಿಯಾಗಿಸಿಕೊಂಡು ಪ್ರಯಾಗ್ವಾಲ್ಗಳು ವಾಸಿಸುತ್ತಿದ್ದ ಪ್ರದೇಶದ ಮೇಲೆ ಶೆಲ್ ದಾಳಿ ನಡೆಸಿದ್ದ. ಇದನ್ನು ಇತಿಹಾಸಕಾರ ಮ್ಯಾಕ್ಲೀನ್ ದಾಖಲಿಸಿದ್ದಾರೆ. ಒಂದು ಗಮನಾರ್ಹ ಘಟನೆಯೆಂದರೆ ದಂಗೆಯ ಸಮಯದಲ್ಲಿ ಕೋಟ್ವಾಲಿಯ ಬಳಿಯ ಚರ್ಚ್ನ ದೊಡ್ಡ ಹಿತ್ತಾಳೆಯ ಗಂಟೆಯನ್ನು ಪ್ರಯಾಗ್ವಾಲ್ ಸಮುದಾಯದವರೊಬ್ಬರು ಮುರಿದಿದ್ದು, ಇದಕ್ಕಾಗಿ ಅವರನ್ನು ಬ್ರಿಟಿಷರು ಗಲ್ಲಿಗೇರಿಸಿದರು. ಅನೇಕ ಪ್ರಯಾಗ್ವಾಲ್ ಸಮುದಾಯದವರನ್ನು ನಂತರ ಸ್ವಾತಂತ್ರ್ಯ ಹೋರಾಟಗಾರರೆಂದು ಗುರುತಿಸಲಾಯಿತು. ಅವರ ಹೆಸರುಗಳನ್ನು ಅಧಿಕೃತ ದಾಖಲೆಗಳಲ್ಲೂ ಸೇರಿಸಲಾಗಿದೆ. ಇದಲ್ಲದೆ ಪ್ರಯಾಗ್ನಲ್ಲಿ ಮಾಘ ಮತ್ತು ಕುಂಭಮೇಳಗಳಲ್ಲಿನ ವಿಶಾಲ ಸಭೆಗಳು ಬ್ರಿಟಿಷ್ ಅಧಿಕಾರಿಗಳನ್ನು ನಿರಂತರವಾಗಿ ಭಯಭೀತಗೊಳಿಸುತ್ತಿದ್ದವು. ಯಾಕೆಂದರೆ ಈ ಸಭೆಗಳು ಸಾಮೂಹಿಕ ಪ್ರತಿಭಟನೆಯನ್ನು ಸಂಕೇತಿಸುತ್ತಿದ್ದವು. ಬ್ರಿಟಿಷ್ ಸರ್ಕಾರ ಅಲ್ಲಿನ ನಿಯಂತ್ರಣವನ್ನು ಮರಳಿ ಪಡೆದ ನಂತರ ಗಂಗಾ ಯಮುನಾ ಸಂಗಮದ ಬಳಿಯ ಕುಂಭಮೇಳದ ಭೂಮಿಯ ದೊಡ್ಡ ಭಾಗಗಳನ್ನು ಮುಟ್ಟುಗೋಲು ಹಾಕಿಕೊಂಡು ಸರ್ಕಾರಿ ಕಂಟೋನ್ಮೆಂಟ್ಗಳಲ್ಲಿ ಸೇರಿಸಿಕೊಂಡಿತು. ಹೀಗೆ ಬ್ರಿಟಿಷರ ವಿರುದ್ಧ ಎದ್ದಿದ್ದ ಅಸಮಾಧಾನದಿಂದ ಕುಂಭಮೇಳವು ರಾಷ್ಟ್ರೀಯತೆಯ ಕೇಂದ್ರ ಮತ್ತು ಕ್ರಾಂತಿಕಾರಿ ಚಟುವಟಿಕೆಗಳಿಗೆ ನೆಲೆಯಾಗಿ ಮಾರ್ಪಟ್ಟಿತು.
ಇನ್ನೊಂದು ಉದಾಹರಣೆ ಎಂದರೆ ಸಾವಿರದ ಒಂಬೈನೂರ ನಲವತ್ತೆರಡರ ಕುಂಭ. ಇದು ಎರಡನೇ ಮಹಾಯುದ್ಧದ ಸಮಯದಲ್ಲಿ ನಡೆಯುತ್ತಿತ್ತು. ಆದ್ದರಿಂದ ಬ್ರಿಟಿಷರು ಮೇಳವನ್ನು ನಿರ್ಬಂಧಿಸಿದರು. ಇದಕ್ಕೆ ಅವರಿತ್ತ ಕಾರಣ ಏನಂದ್ರೆ ಜಪಾನಿನಿಂದ ದಾಳಿಯಾಗುವ ಕಳವಳ ಇದೆ ಅಂತ. ಆದರೆ ಕೆಲವು ಇತಿಹಾಸಕಾರರು ಈ ವಾದವನ್ನು ನಂಬುವುದಿಲ್ಲ. ಅವರ ಪ್ರಕಾರ ಇಲ್ಲಿ ಮತ್ತೊಂದು ಸಂಭವನೀಯ ಕಾರಣ ಇತ್ತು, ಅದುವೇ ಕ್ವಿಟ್ ಇಂಡಿಯಾ ಚಳುವಳಿ. ಇದು ಅದೇ ಸಮಯದಲ್ಲಿ ಆಕರ್ಷಣೆಯನ್ನ ಪಡೆಯುತ್ತಿತ್ತು. ಆದ್ದರಿಂದ ಬಹುಶಃ ಬ್ರಿಟಿಷರು ಅಂತಹ ದೊಡ್ಡ ಮೇಳವನ್ನ ತಪ್ಪಿಸಲು ಬಯಸಿದ್ದರು ಅಂತ ಇತಿಹಾಸಕಾರರು ಹೇಳುತ್ತಾರೆ. ಕುಂಭಕ್ಕೆ ಸಂಬಂಧಿಸಿದ ಅನೇಕ ಕಥೆಗಳಲ್ಲಿ ಇದೂ ಒಂದಾಗಿದೆ. ಈಸ್ಟ್ ಇಂಡಿಯಾ ಕಂಪನಿಯಿಂದ ತೆರಿಗೆಗೆ ಒಳಪಟ್ಟು, ಬ್ರಿಟಿಷ್ ರಾಜ್ನಿಂದ ಶೋಷಿಸಲ್ಪಟ್ಟು, ರಾಷ್ಟ್ರೀಯವಾದಿಗಳಿಂದ ಆಚರಿಸಲ್ಪಟ್ಟ ಈ ಕುಂಭಮೇಳ ಈಗ ನವಭಾರತದ ಸಂಕೇತವಾಗಿದೆ. ಪದ್ಧತಿಗಳನ್ನು ಪ್ರಗತಿಯೊಂದಿಗೆ, ಆಚರಣೆಗಳನ್ನು ತಂತ್ರಜ್ಞಾನದೊಂದಿಗೆ ಮತ್ತು ಧರ್ಮವನ್ನು ಪ್ರವಾಸೋದ್ಯಮದೊಂದಿಗೆ ಬೆರೆಸುತ್ತಾ ವಿಶ್ವದ ಗಮನ ಸೆಳೆಯುತ್ತಿದೆ. ಕುಂಭಮೇಳ ಕೇವಲ ಒಂದು ಮೇಳವಲ್ಲ, ಅದು ನಮ್ಮ ಅಸ್ಮಿತೆ.